ಉದ್ಘಾಟನೆಗೆ ಇದು ಮಹಿಳೆಯರ ಸಬಲೀಕರಣ ಎತ್ತ ಸಾಗಿದೆ. ಸಸಿಗೆ ನೀರೆರೆಯುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಕ್ಕಾಗಿ ಉದ್ಘಾಟಕರಿಗೂ ಹಾಗೂ ಪರಮ ಪೂಜ್ಯರಿಗೂ ಅಧ್ಯಕ್ಷರಿಗೂ ಎಲ್ಲ ಗೌರವಾನ್ವಿತರಿಗೂ ಕೂಡ ಧನ್ಯವಾದಗಳು. ಹಸಿರೇ ಉಸಿರು, ಉಸಿರೇ ಹಸಿರು. ಕಾಡು ಬೆಳೆಸಿ, ನಾಡು ಉಳಿಸಿ, ಪರಿಸರವನ್ನ ಸಂರಕ್ಷಿಸಿ, ಹಾಗೆ ಮಹಿಳೆಯರನ್ನ ಸಂರಕ್ಷಿಸಿ ಅಂತಕ್ಕಂತಹ ಒಂದು ಧ್ಯೇಯದೊಂದಿಗೆ ಈ ಕಾರ್ಯಕ್ರಮ ಅಂತಕ್ಕಂತಹದ್ದು ಸಾಗುತ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಶುರು ಮಾಡೋಣ. ದಯವಿಟ್ಟು ಎಲ್ಲರೂ ಮೌನರಾಗಿ, ಎಲ್ಲರೂ ಹಸನ್ಮುಖರಾಗಿ. ಈಗ ನಾನು ಒಬ್ಬ ಹಸನ್ಮುಖರ ಬಗ್ಗೆ ಹೇಳ್ತಾ ಇದ್ದೇನೆ, ದಯವಿಟ್ಟು ಶಬ್ದವನ್ನ ನಿಲ್ಲಿಸಿ. ಕೇಂದ್ರ ಜೋರ ಚಪ್ಪಾಳೆ ಹೊಡಿರಿ. ಬಹುಶಃ ಎಲ್ಲರೂ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇದ್ರ, ಫೇಸ್ಬುಕ್ ಯೂಸ್ ಮಾಡ್ತಾ ಇದ್ರ, ಯೂಟ್ಯೂಬ್ ಯೂಸ್ ಮಾಡ್ತಾ ಇದ್ರ. ನಾನು ಕೂಡ ತುಂಬಾ ವಾರಗಳಿಂದ ಓಪನ್ ಮಾಡಿದ ಕೂಡಲೇ ಬರ್ತಾ ಇರ್ತಕ್ಕಂಥ ಒಂದು ಅದ್ಭುತವಾದ ಚಹರೆ ನಿಮ್ಮದು ಅಂತಾನೆ ಹೇಳಬಹುದು. ಬಹುಶಃ ನಾನು ನೋಡ್ತಾ ವಿಡಿಯೋ ಬರುತ್ತೆ, ನನ್ಗೊಂದು ಆಸೆ ಇತ್ತು ನಿಮ್ಮನ್ನ ಲೈವ್ ಆಗಿ ನೋಡ್ಬೇಕಂತಕ್ಕಂಥ, ನನಗೆ ತುಂಬಾ ಖುಷಿ ಆಯ್ತು. ನಿಮ್ಮ ಬಗ್ಗೆ ಏನೆಂದು ವರ್ಣಿಸಲಿ ನಾನು? ಸರಳತೆಯೇ ನಿಮಗೆ ಆಭರಣ, ಸರಳತೆಯನ್ನ ಸರಳವಾಗಿ ತಮ್ಮದಾಗಿಸಿಕೊಂಡ ವ್ಯಕ್ತಿತ್ವ ನಿಮ್ಮದು. ಮನೆ ಮನೆಯಲ್ಲಿ ದೀಪವನ್ನ ಬೆಳಗಿ ಹೊತ್ತು ಹೊತ್ತಿಗೆ ಅನ್ನವನ್ನ ನೀಡಿ ತಂದೆ ಮಗುವ ತಬ್ಬಿದಾಕೆ ನಿನಗೆ ಬೇರೆ ಬೇರೆ ಹೆಸರು ಬೇಕೆ. ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅಲ್ವಾ? ಸ್ತ್ರೀ ಅಂತಕ್ಕಂತಹದ್ದೇ ಅವರಿಗೆ ದೊಡ್ಡ ಅದ್ಭುತದ ಕೊಡುಗೆ ನಮ್ಮ ಕಡೆಯಿಂದ. ಹಾಗೆ ಮಾತೃ ಹೃದಯಗಳು ನೀವು, ಸಹೋದರಿಯ ಸಹಭಾಗ ನೀವು, ಎಲ್ಲರ ಮನವನ್ನ ಹಸನುಗೊಳಿಸುವವರು, ಹೆಣ್ಣಿನ ದಿಟ್ಟತೆಯ ಪ್ರತೀಕ ಇವರು, ಒನಕೆ ಓಬವ್ವಳಿಗೆ ಸಮಾನಾರ್ಥಕತೆ ಈಕೆ. ಹಾಗೆ ಒಂದು ಫಾರ್ಮುಲಾ ಅವರು, ಯಾಕಂದ್ರೆ ವೃತ್ತಿಯಲ್ಲಿ ವೈದ್ಯರು, ಓದಿದ್ದು ವಿಜ್ಞಾನ. Knowledge plus beauty is equal to, ಹೇಳಿ, is equal to what? Nagalakshmi Chaudhary madam. ಇದೀಗ ಉದ್ಘಾಟನಾ ನುಡಿಯನ್ನ, ಬಹುಶಃ ನಿಮ್ಮ ನಗು ಹೀಗೆ ಸದಾ ಇರಲಿ, ಇದು ಎಲ್ಲ ಮಹಿಳೆಯರ ಏಳಿಗೆಗಾಗಿ ತುಡಿಯಲಿ ಅಂತ ಹೇಳ್ತಾ ಇದೀಗ ಉದ್ಘಾಟಕರ ನುಡಿ. ಇದು ಕಾರ್ಯಕ್ರಮ ಬಾಪೂಜಿ ಸಮೂಹ ಸಂಸ್ಥೆಗಳು ಹಾಗೂ ಪೊಲೀಸ್ ಪೇಟೆ ಪಕ್ಕಕ್ಕೆ ಮಹಿಳೆಯರ ಸಬಲೀಕರಣ ಎತ್ತ ಸಾಗಿದೆ. ಈ ಕುರಿತು ಉದ್ಘಾಟಕರ ನುಡಿಯನ್ನ ನುಡಿಯಲಿದ್ದಾರೆ ನನ್ನ ಆತ್ಮೀಯ ಪ್ರಿಯರು ಆಗಿರ್ತಕ್ಕಂತಹ ನಾಗಲಕ್ಷ್ಮಿ ಚೌಧರಿ ಮೇಡಮ್.
ಬಾಪೂಜಿ ಶಿಕ್ಷಣ ಮಹಾವಿದ್ಯಾಲಯ ಹಾಗೂ ಪೊಲೀಸ್ ಬೇಟೆ ಪತ್ರಿಕೆಯ ಇವರ ಸಹಯೋಗದಲ್ಲಿ ಮಹಿಳೆಯರ ಸಬಲೀಕರಣ ಎತ್ತ ಸಾಗಿದೆ ಅನ್ನುವಂತ ಒಂದು ಸಂವಾದ, ಒಂದು ವಿಚಾರ ಸಂಕಿರಣಕ್ಕೆ ನನ್ನ ಕರೆದಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ವೀರೇಶ್ ಸರ್, ಪರಮ ಪೂಜ್ಯ ಸ್ವಾಮೀಜಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾ, ಮತ್ತೆ ವೀರೇಶ್ ಸರ್ ಅವರ ಎಲ್ಲರೂ ಗುಣಗಾನ ಮಾಡ್ತಾ ಇರೋದು ನಿಮ್ಮ ಸಮಾಜ ಸೇವೆ ನನಗೆ ಬಹಳ ಖುಷಿ ಅನ್ನಿಸ್ತು. ಮತ್ತೆ ವೇದಿಕೆ ಮೇಲಿರುವಂತ ರಂಜಿತ್ ಕುಮಾರ್ ಇಲ್ಲ, ಅನಂತ್ ರೆಡ್ಡಿ ಅವರೇ ನಮಸ್ಕಾರ. ಮತ್ತೆ ನಮ್ಮ ರೆಹಮತುಲ್ಲಾ ಸರ್, ಮತ್ತೆ ನಮ್ಮ ಶಿವಣ್ಣ ಅವರು, ನಾವು ಶಿವಣ್ಣ ಅವರು ಗೊತ್ತು, ನಮ್ಮ ಅಲೆಮಾರಿ ಸಮುದಾಯದ ಜೋಗಿ ಅವರೇ, ತಾಯಿ ಹೆಸರು ಸೌಮ್ಯ ಅವರೇ, ಮತ್ತೆ ನಮ್ಮ ರುದ್ರಾಣಿ ಎಕ್ಸ್ ಮುನ್ಸಿಪಾಲಿಟಿ ಪ್ರೆಸಿಡೆಂಟ್, ನನ್ನ ಒಳ್ಳೆ ಗೆಳತಿ ಅಂತ ಹೇಳಕ್ ಇಷ್ಟಪಡ್ತೇನೆ, ಸವಿತಾ ಅವರೇ, ಮತ್ತೆ ನಮ್ಮ ಶಿವಕುಮಾರ್ ಅವರೇ, ನಮ್ಮ ಎಲ್ಲ ಅಧಿಕಾರಿಗಳು, ನಮ್ಮ DD ಅವರಿದ್ದಾರೆ, ನಮ್ಮ ಎಲ್ಲಾ ಸರ್ಕಾರದ ಅಧಿಕಾರಿಗಳಿದ್ದಾರೆ, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನೆಲ್ಲ ಮಕ್ಕಳೇ. ಸರ್, ನೀವು ಈ ಕಡೆ ಬರ್ಬೋದಾ? ನನ್ನ ಮಕ್ಕಳು ಕಾಣಲ್ಲ, ನೀವು ಕೂಡ ತೆಕ್ಕೊಂಡು ಬಂದ್ಬಿಡಿ, ನಂಗೆ ಅವರೆಲ್ಲ ಕಾಣ್ಬೇಕು, ಅದಕ್ಕೋಸ್ಕರ. ಮೊದಲಿಗೆ ಪ್ರಾರಂಭ ಆಗಿದ್ದು ನಮ್ಮ
ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ, ನಿಂತ ನೋಡು ಯಜಮಾನ.
ಪ್ರೇಮವನ್ನ ಕಲಿಸಿದ್ದು ಆ ತಾಯಿ. ಮುಂದಿನ ಸಲದಿಂದ ಗಂಡು ಮೆಟ್ಟಿದ ನಾಡು ಜೊತೆಗೆ ಮಾತೃದೇವೋಭವ. ಯಾಕೆ ಮೊದಲು, ಯಾಕೆ ಭೂಮಿಗೆ ತಾಯಿ? ಯಾಕೆ ಅಂದ್ರೆ ಅವಳಿಗೆ ಅದೊಂದು ಅದ್ಭುತವಾದ ಶಕ್ತಿ ಕೊಟ್ಟಿದ್ದಾರೆ. ಭಗವಂತನಿಗೆ ಶಕ್ತಿ, ಅದು ಯಾವ್ದಾದ್ರೂ ಇರ್ಬೋದು. ಆ ಶಕ್ತಿಗೆ ನಾವು ಏನ್ ಬೇಕಾದ್ರೂ ಹೆಸರು ಕರಿಬೋದು. ನಿಮಗ್ ಶಿವ ಅಂತ ಕರೀರಿ, ವಿಷ್ಣು ಅಂತ ಕರೀರಿ, ಅಲ್ಲ ಅಂತ ಕರೀರಿ, ಕ್ರೈಸ್ತ ಅಂತ ಕರೀರಿ, ನಿಮಗ್ ಬೇಕಾಗಿದ್ ಕರೀರಿ. ಆ ಶಕ್ತಿ ಇದೆಯಲ್ಲ, ಆ ಶಕ್ತಿ, ಆ ಚೈತನ್ಯನೇ ಹೆಣ್ಣು. ಆ ಶಕ್ತಿಯ ರೂಪ ಶಿವ, ಅದಕ್ಕೆ ಶಿವಶಕ್ತಿ. ಆ ಶಕ್ತಿಯನ್ನ ಹೇಗೆ ನಾವು ಹೊರಗಡೆ ಬರ್ಬೇಕು ಅನ್ನೋದಿಕ್ಕೆ ಶಿವಶಕ್ತಿ. ಇವತ್ತು ಆ ತಾಯಿಗೆ ಅಷ್ಟೊಂದು ಶಕ್ತಿ ಇದೆ ಅಂತ ಅವಳು ಮಗುವನ್ನ ಅಡಿತಾಳೆ. ಕೊಟ್ಟಿಲ್ಲ ಆ ಶಕ್ತಿ ಹೆಣ್ಣಿಗೆ ಯಾಕೆ ಕೊಟ್ಟಿದ್ದಾಳೆ ಅಂತಂದ್ರೆ, ಸಿಸೇರಿಯನ್ ಆಗಿರೋರ್ಗೆ ಗೊತ್ತಾಗಲ್ಲ ನಮ್ಗೆ, ಬಟ್ ಆದ್ರೆ ಆ ನೋವನ್ನ ಅನುಭವಿಸಿ ಒಂದು ಮಗುವಿಗೆ ಜನನ ಕೊಡ್ತಾಳಲ್ಲ, ಅದೇನ್ರಿ ಅದು ಸುಮ್ನೆನಾ? ಸಾವಿಗೆ ತನ್ನ ಜೀವನವನ್ನು ಒಡ್ಡಿ ಒಂದು ಮಗುವನ್ನ ಹುಟ್ಟಿಸೋದು, ಆ ಒಂದು ನೋವನ್ನ ತಡೆಯುವಂತ ಶಕ್ತಿ ಆ ಹೆಣ್ಣಿಗೆ ಮಾತ್ರ ಇರುತ್ತೆ. ಆ ಹೆಣ್ಣಿಗೆ ಅವಕಾಶಗಳಿಲ್ಲ ಅಷ್ಟೇ, ಪ್ರೋತ್ಸಾಹಗಳಿಲ್ಲ ಅಷ್ಟೇ. ಅದೇ ಇವತ್ತಿನ ಸಂವಾದದ ಮುಖ್ಯ. ಅದಕ್ಕೆ ಡಾಕ್ಟರ್ BR Ambedkar ಹೇಳ್ತಾರೆ, ಅಸೆಂಬ್ಲಿಯಲ್ಲಿ ಹೇಳ್ತಾರೆ, ಕೊಡ್ರಪ್ಪ ಹೆರಿಗೆ ಭತ್ಯೆ ಕೊಡಿ ಆ ತಾಯಿಗೆ, ಕೆಲಸ ಮಾಡ್ತಾಳಲ್ಲ ಈ ತಾಯಿಗೆ ಹೆರಿಗೆ ಭತ್ಯೆ ಕೊಡಿ ಅಂದ್ರೆ ಡೆಲಿವರಿಗೆ ಅಂತ ಹೋದ್ರೆ ಕೆಲಸದಲ್ಲಿರುವಂತ ಹೆಣ್ಣು ಮಗಳಿಗೆ ಹೆರಿಗೆ ಭತ್ಯೆ ಕೊಡ್ರಿ ಅಂತ ದುಡ್ಡಿಲ್ಲ ಅಂತಾರೆ ಅಲ್ಲಿ. ಅದಕ್ಕೆ ಅದು ಮುಖ್ಯ ಅಲ್ಲ. ನೀವು ಯಾವುದೇ ಹೆಣ್ಣು ಮಗಳು ತಗೊಂಡೋಗಿ ಫಸ್ಟ್ ಮುಖ್ಯ ಅಲ್ಲ. ಈಗ ನೋಡಿ, 33% ನೀವು ಮೀಸಲಾತಿ ಕೊಡ್ರಿ ನಮ್ಗೆ ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ಳೋಕೆ ಅಂದ್ರೆ ಅದು ಮುಖ್ಯ ಇಲ್ಲ, ಕೊಡೋದಿಲ್ಲ ಅವರು. ಮುಂದಕ್ಕೆ ಮುಂದಕ್ಕೆ ಏನಾದ್ರು ಒಂದು ಸಮಸ್ಯೆ ತಂದ್ರೆ ಆಗದಿದ್ರೆ ಮಾಡೇ ಮಾಡ್ತಾರಲ್ಲ, ಮಾಡ್ತಾರ ಇಲ್ವಾ? ಮಾಡ್ತಾರೆ. ಅವ್ರಿಗೆ ಕೊಡೋದು ಇಷ್ಟ ಇಲ್ಲ. ಅದನ್ನ ನಾವು ತಗೊಳ್ಳೋದಲ್ಲ, ಕಿತ್ಕೋಬೇಕು. ಏನೋ ಇಲ್ಲಾಂದ್ರೆ ಸಿಗಲ್ರವ, ಸತ್ಯ ಹೇಳ್ತಾ ಇದ್ದೀನಿ. ಆದ್ರೆ ಇವತ್ತು ನಾವು ಹೋರಾಟ ಮಾಡ್ಬೇಕು. ಅಂಬೇಡ್ಕರ್ ಅವ್ರದ್ದು ಮಾತು ಮುಗಿಸ್ಬಿಡ್ತೇನೆ. ಹೆರಿಗೆ ಭತ್ಯೆ ಕೊಡಿ, ಆ ತಾಯಿ ತನ್ನ ಜೀವವನ್ನ ಸಾವಿಗೆ ಒಡ್ಡಿ ಈ ಸಂಕುಲ, ಮನುಷ್ಯ ಸಂಕುಲವನ್ನ ಬೆಳೆಸ್ತಾಳೆ. ಅವಳಿಗೆ ಋಣಭಾರ ಕೊಡುವಂತ ಕರ್ತವ್ಯ ನಮ್ದು. ಹಣ ನಿಮ್ಮ ಇಲಾಖೆಯಲ್ಲಿ ಇದೆಯೋ ಇಲ್ವೋ, ಬೇರೆ ಎಲ್ಲ ಇಲಾಖೆಗಳಿಂದ ತೆಗೆದು ಆ ಹಣವನ್ನ ಮೊದಲು ಕೊಡಿ ಅಂತ ಹೇಳ್ತಾರೆ. ಇವತ್ತು ಅದೇ ಹೆರಿಗೆ ಭತ್ಯ ಮತ್ತೆ ಅದೇ ಹೆರಿಗೆ ರಜಾ ಇವತ್ತು ಎಷ್ಟು ತಿಂಗಳಾಗಿದೆ? 6 ತಿಂಗಳಲ್ಲ, ಇನ್ನೂ ಜಾಸ್ತಿ ಆಗಿದೆ. ಈಗ 9.